Vijayapura ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನೆ. ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರ ಶೀಘ್ರವೇ ನಿರ್ಧಾರ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಕರೆ ಮೇರೆಗೆ ವಿಜಯಪುರದಲ್ಲಿಯೂ ವಿವಿಧ ಮಾದಿಗ ಸಮುದಾಯಗಳ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ವಿಜಯಪುರದಲ್ಲಿಯೂ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ತಮ್ಮ ಹಕ್ಕೊತ್ತಾಯ ಮಂಡಿಸುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಒಳ ಮೀಸಲಾತಿ ಜಾರಿಗೊಳಿಸಲೇಬೇಕೇ ಎಂಬ ಘೋಷಣೆ ಹಾಕುತ್ತಾ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ರ್ಯಾಲಿ ಮುಖಾಂತರ ಸಂಚರಿಸಿತು. ಒಕ್ಕೂಟದ ನೂರಾರು ಮುಖಂಡರು, ಯುವಕರ ಘೋಷಣೆ ಕೂಗುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಬೇಡಿಕೆ ಈಡೇರಿಕೆಗೆ ಹಕ್ಕೊತ್ತಾಯ ಮಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ನೇತೃತ್ವ ವಹಿಸಿದ ಯುವ ಮುಖಂಡ ಉಮೇಶ್ ಜ ಕಾರಜೋಳ್ ಮಾತನಾಡಿ, ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಸಹ ಅನುಮತಿ ನೀಡಿದೆ. ಆದರೆ ರಾಜ್ಯದಲ್ಲಿರುವ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಮಾತ್ರ ಇದಕ್ಕೆ ಬೆಲೆ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆ ಮೂಲಕ ಒಳ ಮೀಸಲಾತಿ ಕಲ್ಪಿಸದೆ ಮಾದಿಗ ಸಮುದಾಯಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಮಾಡುತ್ತಿದೆ. ಒಳ ಮೀಸಲಾತಿ ಎನ್ನುವುದು ಸಂವಿಧಾನದ ಕರುಣಿಸಿರುವ ಹಕ್ಕು. ಶೋಷಿತ ಸಮುದಾಯಗಳಲ್ಲಿಯೇ ಅತಿ ಹಿಂದುಳಿದಿರುವ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಇದೇ ದಿನ ಐತಿಹಾಸಿಕ ತೀರ್ಪು ನೀಡಿದೆ. ಆದರೆ ತೀರ್ಪು ನೀಡಿ ಒಂದು ವರ್ಷ ಕಳೆದರೂ ಸಹ ಕಾಂಗ್ರೆಸ್ ಸರ್ಕಾರ ಮಾದಿಗ ಸಮಾಜದ ಒಳ ಮೀಸಲಾತಿ ಜಾರಿಗೊಳಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಕ್ಕೆ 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 ಸರ್ಕಾರಕ್ಕೆ.
ನಿಗದಿ ಮಾಡಿದ್ದಾರೆ. ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗ್ಲಕ್ಕ ಕೂಡಲೇ ಬಂದು ವರದಿಯನ್ನು ಸಲ್ಲಿಕೆ ಆದ ಕೂಡಲೇ ಇವತ್ತ ಕ್ಯಾಬಿನೆಟ್ ಅನ್ನು ಕರೆದಿ ಇನ್ನೊಂದು ಯಾವುದೇ ವಿಚಾರ ಮಾಡದೆ ಅದರಲ್ಲಿರ್ತಕ್ಕಂಥ ಶಿಫಾರಸುಗಳನ್ನ ಈಗಾಗಲೇ ಹಿಂದೆ ಆಗಿರ್ತಕ್ಕಂಥ ಶಿಫಾರಸುಗಳ ಅನುಗುಣವಾಗಿ ನೀವು ಕೂಡಲೇ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಜಿಲ್ಲೆಯ ಮಾದಿಗರ ಪರವಾಗಿ ನಾನು ಸಂಪೂರ್ಣವಾಗಿ ಈ ಒಂದು ಒಂದು ಹೋರಾಟದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ಬಂಧುಗಳೇ, ಇವತ್ತಿನ ದಿವಸ ಇವತ್ತು ಹೋರಾಟನ ಕರೆದಿರ್ತಕ್ಕಂಥ ಒಂದು ಹೋರಾಟದಲ್ಲಿ ಇವತ್ತು ಸಿಂದಗಿಂದು ಕೂಡ ಅನೇಕ ನಾವು ನೂರಾರು ಒಳ ಮೀಸಲಾತಿ ಹೋರಾಟಗಾರರು.
ಜೈ ಮಾದಿಗ. ಸತತವಾಗಿ ಮೂವತ್ತು ವರ್ಷ ಮೇಲೆ ನಾವು ಹೋರಾಟ ಮಾಡ್ತಾ ಬಂದೆವು. Last election but last election Siddaramaiah ಅವರೇ ಒಪ್ಕೊಂಡ್ರು, ಮಾದಿಗರಿಂದ ನಾವು ಸೋತೇವು ಅಂತೇಳಿ. ಈಗ ಇನ್ನೊಮ್ಮೆ ಅವ್ರಿಗೆ ನಾವೆಲ್ಲರೂ ಪಾಠ ಕಲಿಸ್ಬೇಕಾಗ್ಯದ. ಇವತ್ತಿದು ಶಾಂತಿ ಶಾಂತಿಕ ಹೋರಾಟ, ಮೂವತ್ತು ವರ್ಷ ಆಯಿತು, ಇನ್ನೇನು ಹೋರಾಟ ಮಾಡಂಗಿಲ್ಲ. ಇವತ್ತು ನಾವು ಡಿ ಸಿ ಆಫೀಸಿಗೆ ಕೀಲಿ ಹಾಕ್ತೇವೆ ಇಲ್ಲಿ. ಇದು ಆದ್ಮೇಲೆ ಇವತ್ತಿನಿಂದ ಹದಿನೈದು ಹದಿನಾರನೇ ತಾರೀಕಿನವರೆಗೆ ಯಾವುದೇ ಎಮ್ ಎಲ್ ಎ ಇರಲಿ, ಮಿನಿಸ್ಟರ್ ಇರಲಿ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ನಡೆಸಿಕೊಡ್ಲಾರ್ದಂಗೆ ನೋಡ್ಕೋತೀವಿ. ಅದಕ್ಕೂ ಮೀರಿದ್ರು ಅಂದ್ರೆ ಮಾಡ್ಲಿಲ್ಲ ಅಂದ್ರೆ ಒಳ ಮೀಸಲಾತಿ ಜಾರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಕೀಲಿ ಹಾಕ್ತೇವೆ ಅಂತ ನಾವು ಹೇಳ್ತೀವಿ. ಸಿದ್ದರಾಮಯ್ಯ ಅವ್ರಿಗೆ ಒಂದು ನೆನಪು ಮಾಡಿಕೊಡ್ತೀನಿ, ಅಹಿಂದ ಹೆಸರು ಹೇಳ್ಕೊಂಡು ಸರ್ಕಾರ ಬರ್ತಾರ, ಸಿ ಎಂ ಹಾಕಾರ, ಅದನ್ನೇ ನೆನಪು ಹಾರಿಬಿಡ್ತಾರ. ಈ ಭೂಮಿಯ ಮೂಲ ನಾವು, ಮೂಲ ಪುರುಷರು ನಾವು, ನಮ್ಮನ್ನ ಕೇಳಸ್ಬ್ಯಾಡ್ರಿ ಅಂತ ಕೇಳ್ತೀವಿ. ಶಾಂತ ರೀತಿ ಇದ್ದೇವು ಹಿಡ್ದನ, ಈಗಿಲ್ಲ. ಈಗ ನಮ್ದು ಇನ್ನೊಂದು ರೂಪ ನೀವು ನೋಡ್ತೀರಿ ಅಂತ ಹೇಳ್ತೀನಿ ನಾನು. ಇವತ್ತು ನಾವು ಒಂದೇ ಇದ್ರವ್ರು ಬಂದೆವು. ನಾಳೆ ದಿನಮಾನದಾಗ ನಮ್ಮ ಉಪಜಾತಿಗಳು ರೈಟು ಲೆಫ್ಟ್ ಎಲ್ಲರೂ ಕೂಡಿ, ಬೋವಿ, ಬಂಜಾರ, ಅಲಿಮಾರಿ ಎಲ್ಲ ಸಮಾಜದವರು ಸೇರಿ, ಯಾಕಂದ್ರೆ ಒಳ ಮೀಸಲಾತಿ ನಮಗೊಬ್ಬರಿಗೆ ಅಲ್ಲ ಎಲ್ಲರಿಗೆ ಅದ, ಎಲ್ಲರೂ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾನು ಚೇತ್ ವಾರ್ನಿಂಗ್ ಕೊಟ್ಟು ಇಲ್ಲಿಗೆ ನಾನು ಮುಕ್ತಾಯ ಆಯ್ತು.
ಇವತ್ತ ಸಾಂಕೇತಿಕ ಧರಣಿ ಇಟ್ಕೊಳ್ಳೋಣ, ಇನ್ನು ಹನ್ನೊಂದು ದಿನದ ಆದ ನಂತರ ಸ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ ಅಂತ ಹೇಳಿದ್ದೀವಿ. ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ತೀನಿ. ಮಾನ್ಯ ಸಿದ್ದರಾಮಯ್ಯನವರೇ ಸ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ನಾವು ಇದು ನಮ್ಮ ಸಮಾಜದಿಂದ ಎಚ್ಚರಿಕೆ ಗಂಟೆ. ಯಾಕಂತಂದ್ರೆ ಸುಮಾರು ಮೂವತ್ತು ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂತ ಬಂದೀವಿ. ಇದು ಯಾರಿಗೆ ಜೆ ಡಿ ಎಸ್ನವ್ರಿಗೆ ಕಾಂಗ್ರೆಸ್ನವರಿಗೆ ಯಾರಿಗೆ ಕಣ್ಣು ತೆರೆದಿಲ್ಲ. ಅಂದ್ರೆ ಏನು, ಸಮಾಜದವರು, ಮಾದಿಗ ಸಮಾಜದವರು, ಬಸವ ತತ್ವದವರು ಅವ್ರಿಗೆ ಏನಂತಂದ್ರ ಇವರ ಹೇಳಿದಗಳೇ ಹೊಕ್ಕಾರ, ಇಷ್ಟೇ ಇಲೆಕ್ಷನ್ ಇದನ್ನೇನು ಇಲೆಕ್ಷನ್ ಬಂದಾಗ ಓಟ್ ಹಾಕ್ತಾರ, ಇವ್ರು ಓಟ್ ತಗೊಳ್ಳೋನು, ನಾವು ಆರಿಸಿ ಬರೋನು, ನಾವು ಗದ್ದಿಗೆ ಏರೋನು. ಇದು ಒಂದು ಬಿಟ್ರ ಮತ್ತೆ ಇನ್ಯಾರಲ್ಲಿ ಯಾವುದು ಇಲ್ಲ. ಮೀನಾಮೇಷ ಎಣಿಸೋದು. ಆ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜನಸಂಖ್ಯೆ ಇದ್ರು ಅತಿ ಜನಸಂಖ್ಯೆಯಲ್ಲಿ ಇರುವ ಜನಸಂಖ್ಯೆ ಅಂದ್ರೆ ಮಾದಿಗ ಜನಾಂಗ. ಅದು ಅವ್ರಿಗೆ ಗೊತ್ತದ. ಯಾಕಂತಂದ್ರ ಮಾದಿಗ ಜನಸಂಖ್ಯೆ ಹೆಚ್ಚಿಗೆ ಐತಿ. ಇದನ್ನ ಏನಂತಂದ್ರ ಅವ್ರಿಗೆ ನಾವು ಮೀಸಲಾತಿ ಕೊಟ್ಟಿವಿ ಅಂತಂದ್ರ ಇನ್ನುಳಿದ ಜನರಿಗೆ ಅನ್ಯಾಯ ಹಾಕೋದು ಅಥವಾ ಯಾರೋ ಹಿತ ಶತ್ರುಗಳಿಂದ ಮಾತು ಕೇಳ್ಕೊಂಡು ನಮಗೇನೈತೆ ಅಂತಂದ್ರ ಮೀಸಲಾತಿ ಕೊಡಾಕ ಮೀನಾಮೇಷ ಎಣ್ಸಕತ್ಯಾರ. ಅದಕ್ಕೆ ನಾನು ಇವತ್ತ ಈ ಸಾಂಕೇತಿಕ ಧರಣಿ ಮುಖಾಂತರ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ನಮ್ಮ ಸಮಾಜದಿಂದ ಮುಂಬರುವ ದಿನಗಳಲ್ಲಿ ಇಷ್ಟು ದಿನ ನಾವೇನು ಸುಮ್ಮ ಕುಂತೀವಿ, ಇನ್ನು ಮ್ಯಾಗ ನಮಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ ನಾವು ಸುಮ್ಮ ಕುಂದ್ರಕ್ ಆಗಂಗಿಲ್ಲ. ನಾವು ಮನೆ ಮಠ ಎಲ್ಲಾ ಬಿಡ್ತೀವಿ, ಆದ್ರೆ ಈ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ. ಮತ್ತು ಅದೇ ರೀತಿಯಾಗಿ ಮತ್ತೆ ಹೆಚ್ಚಿನ ಹೇಳಬೇಕಂತಂದ್ರೆ ನಾವು ಉಗ್ರವಾರ ಹೋರಾಟ ಮಾಡ್ತೀವಿ, ಉಗ್ರವಾರ ಹೋರಾಟ ಮಾಡ್ತೀವಿ. ಇದಕ್ಕೂ ಮಣಿಲಿಲ್ಲ ಅಂದ್ರ ಎಲ್ಲಾ ಸರ್ಕಾರಿ ಕಚೇರಿಗಳನ್ನ ಕಿ ಬೀಗ ಹಾಕ್ತೀವಿ. ಬೀಗ ಹಾಕಿ ನಮ್ಮ ದನ ಕರ ಮನೆ ಎಲ್ಲರನ್ನ ಕರ್ಕೊಂಡು ಬಂದ ನಿಮ್ಮ ಇಲಾಖೆ ಮುಂದೆ ನಾವು ಏನಂದ್ರ ಧರಣಿ ಸತ್ಯಾಗ್ರಹ ಕೂಡ್ತೀವಿ. ಮತ್ತು ನಮಗೇನಾದ್ರೂ ಧರಣಿ ಸತ್ಯಾಗ್ರಹ ಕೂಡಿದಾಗ ನಮ್ಮ ಸಮಾಜಕ್ಕೆ ಯಾವುದೇ ರೀತಿ ಅನ್ಯಾಯವಾದ್ರ ಇದು ಸರ್ಕಾರ ನೇರವಾಗಿ ಹೊಣೆ ಆಗತ್ತಂತ ನಾನು ಇವತ್ತು ಹೇಳ್ತೀನಿ. ಇವತ್ತ ಈ ಸಾಂಕೇತಿಕ ಧರಣಿಯಲ್ಲಿ ಎಲ್ಲರೂ ನನ್ನ ಸಮಾಜದವರು ಪಾಲ್ಗೊಂಡರ. ಅದಕ್ಕೆ ನಾನು ಇವತ್ತ ನನಗೆ ಮಾತನಾಡಕ್ಕೆ ಎರಡು ಅವಕಾಶ ಕೊಟ್ಟಂತ ಮನಸ್ಸುತ್ತ ನಾನು ಎರಡು ಮಾತು.
ಇಲ್ಲಿವರೆಗೆ ಯಾವುದೇ ಥರದ್ದು ಸರ್ಕಾರ ಇಲ್ಲಿವರೆಗೆ ಈ ಮಾದಿಗ ಸಮುದಾಯ ಹಾಗೂ ಇದರೊಳಗೆ ಇರುವಂಥ ಉಪಜಾತಿಗಳನ್ನು ಅದರ ಬಗ್ಗೆ ಇಲ್ಲಿವರೆಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾ ಇಲ್ಲ. ಈಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಕೂಡ ಅನೇಕ ಹೋರಾಟಗಳಾಗ್ತಾ ಇದ್ದಾವೆ. ಮಹಾರಾಷ್ಟ್ರದಾಗ ಅ ಬ ಕಡ ವರ್ಗೀಕರಣಕ್ಕೆ ಸತತ ಮೂವತ್ತು ವರ್ಷ ಇಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಕೂಡ ಆಗ್ತಾ ಇದ್ದಾವೆ. ಆದ್ರೂ ಕೂಡ ಈ ಸರ್ಕಾರವು ಎಚ್ಚೆತ್ಕೊಳ್ತಾ ಇಲ್ಲ. ಇವತ್ತ ಈ ಸರ್ಕಾರ ಈ ಮಾದಿಗರ ಪಾಲಿಗೆ ಸತ್ತದೋ ಅಥವಾ ಜೀವಂತ ಐತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಬಂಧುಗಳೇ.
ಅಪ್ಪಾರ ಇನ್ನೊಂದು ಇಸ್ಕೊ.
ಯಾಕಪ್ಪ ಅಂದ್ರ ನಮಗಿದ್ದು ಕೂಡ ಸತ್ತಂಗಾಗಿದೆ ಸರ್ಕಾರ. ಆ ಕಾರಣ ಏನಾದ್ರೂ ಬರುವಂತ ದಿವಸದಲ್ಲಿ ನೀವು ತಕ್ಷಣನೇ ಈ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲಪ್ಪ ಅಂದ್ರ ಮುಂದಿನ ದಿನದಾಗ
ಅಪ್ಪಣ ಅವನ ಕಡೆ ಐತ್ ನೋಡಿ.
ಈ ವಿಧಾನಸೌಧ ಮುತ್ತಿಗೆ ಹಾಕುವಂತ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು.
ಅಲ್ಲಲ್ಲ, ಇವ್ರು ಇದು ಆಗ್ಬಾರ್ದು ಅಂತ ಎಲ್ಲರೂ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ರಾಜ್ಯಾದ್ಯಂತ ಒಳ ಮೀಸಲಾತಿ ಸಿಎಂ ಅವರು ಒತ್ತಾಯ ಮಾಡಾಕ ಈ ಸಾಂಕೇತಿಕವಾಗಿ ಕೀಲಿ ಹಾಕಿ ಇದಕ್ಕೆ ತಮ್ಮಿಂದ ಮನವಿ ಸಿ ಎಂ ಅವರಿಗೆ ಇದರ ಬಗ್ಗೆ ಹೇಳ. ಈ ರಾಜ್ಯಾದ್ಯಂತ ನಡೆದದ್ದು ಇದು ಒಳ ಮೀಸಲಾತಿ ಜಾರಿ ಆಗ್ಲಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಇವತ್ತಿಗೆ ಒಂದು ವರ್ಷ ಆಯ್ತು. ಅದಕ್ಕೆ ಎಲ್ಲ ಒಂದು ಜಾತಿಗೂ ಇದು ಅನುಕೂಲ ಆಗ್ತದ. ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಮಾಡ್ಯದ. ಇಲ್ಲೇ ಪಕ್ಕದ ತೆಲಂಗಾಣದಾಗೂ ಇದರ ಆದೇಶ ಆಗ್ಯದ. ಪಂಜಾಬ್, ಆಂಧ್ರ ಪ್ರದೇಶ, ನಾಲ್ಕೈದು ಸ್ಟೇಟ್ಗಳಲ್ಲಿ ಆಗ್ಯದ. ಇಲ್ಲಿ ಮಾಡತ್ತಿಲ್ಲ, ಅದರ ಸಲುವಾಗಿ ನಾವು ಇದು ಮಾಡಿ ಇನ್ನು ಮುಂದೆ ಇದಕ್ಕೂ ಅವ್ರು ಕೇಳಲಿಲ್ಲ ಅಂದ್ರೆ ನಾವು ಯಾವುದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಎಮ್ ಎಲ್ ಎ ಅವರಿಗೆ, ಮಿನಿಸ್ಟರ್ಗಳಿಗೆ ಭಾಗವಹಿಸಕ್ ಬಿಡುವುದಿಲ್ಲ, ಸಾಂಕೇತಿಕ ಮುತ್ತಿಗೆ ಹಾಕಿ. ಅದಲ್ಲದೆ ಹದಿನೈದು ಹದಿನಾರನೇ ತಾರೀಕಿಗೆ ಒಳಗೆ ಜಾರಿ ಮಾಡಲಿಲ್ಲ ಅಂದ್ರೆ ಆಗಸ್ಟ್ ಹದಿನೈದು ಅಥವಾ ಹದಿನಾರು ನಾವು ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಕೇಳ್ತಾರೆ.
ಸರ್, ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ತಲುಪಿಸ್ಬೇಕಷ್ಟೇ ನಮ್ಮ ಕಳಕಳಿ ವಿನಂತಿ. ಯಾಕಂದ್ರೆ ಸಾಕಷ್ಟು ಅನ್ಯಾಯ ಆಗಿದೆ. ಮೂವತ್ತು ವರ್ಷದಿಂದ ಸಾಕಷ್ಟು ಇದೆಲ್ಲ ಮೂವತ್ತು ವರ್ಷದಿಂದ ಹೆಚ್ಚಿಗೆ ಇದನ್ನ ಈ ಸಮಾಜಕ್ಕೆ ಅನ್ಯಾಯ ಆಗ್ತದೆ. ಅದಕ್ಕೋಸ್ಕರ ತಾವು ದಯಮಾಡಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಇವತ್ತಿನ ದಿವಸ ಏನು ತಾವೆಲ್ಲ ಬಂದು ಮನವಿಯನ್ನು ಕೊಟ್ಟಿದ್ದೀರಲ್ಲ, ಒಂದು ರಾಜ್ಯ ಮಟ್ಟದಲ್ಲಿ ಆಗುವಂಥದ್ದು ಏನು ಕ್ರಮ ಇದೆ ಅಂತ ಕೊಟ್ಟಿರುವಂಥ ಮನವಿಯನ್ನು ಇದನ್ನು ಮತ್ತೆ ನಾವು ವ್ಯಕ್ತಿಗತವಾಗಿ ರಾಜ್ಯ ಸರ್ಕಾರಕ್ಕೆ ತಲುಪಿಸ್ತೇವೆ.